ನಗರ ಪಾಲಿಕೆ ಆವರಣದಲ್ಲಿ ವಾಲ್ಮನ್ಗಳು, ವಾಟರ್ಮನ್ಗಳು ಸುಮಾರು ಇನ್ನೂರ ಹತ್ತು ಜನ ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ ಕೂಡ ಅವರು ಸೇವೆ ಮಾಡ್ಕೊಂತ ಬರ್ತಾ ಇದ್ದಾರೆ. ಅವರು ಅವರ ಕೆಲಸಕ್ಕೆ ಒಂದು ಕಾಯಮಾಗಿ ನೇಮಕ ಮಾಡೋದಕ್ಕೆ ಈ ದಿನ ಮುಷ್ಕರವನ್ನು ಹೂಡಿದ್ದಾರೆ. ಈ ಹಿಂದೆಯೂ ಕೂಡ ಅವರು ಮುಷ್ಕರವನ್ನು ಮಾಡಿದ್ದಾರೆ. ಸರ್ಕಾರಗಳು ಅವರಿಗೆ ಮಾತನ್ನು ಕೊಟ್ಟಿತ್ತು, ನಿಮ್ಮನ್ನ ಕಾಯಮಾಗಿ ನೇಮಕ ಮಾಡ್ತೇವೆ ಅಂತೇಳಿ. ಆದ್ರೆ ಅದು ಈಡೇರಿಲ್ಲ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ಹಿಂದೆ ಮೂರು ಹಂತದಲ್ಲಿ ಸುಮಾರು ಇನ್ನೂರು ಜನರಿಗೆ ಕಾಯಂ ಉದ್ಯೋಗವನ್ನ ಒದಗಿಸಿಕೊಟ್ಟಿದ್ದಾರೆ ಇದೇ ಮಹಾನಗರ ಪಾಲಿಕೆಯಲ್ಲಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ.
ಮುಷ್ಕರ ನಿರತ ವಾಲ್ಮನ್ಗಳೇ ಮತ್ತು ಈ ಸಂಘದ ಅಧ್ಯಕ್ಷರಾದ ಕುಮಾರ್ ರವರೇ, ರಾಮಣ್ಣ ಅವರೇ, ಗುರುಪ್ರಸಾದ್ ರವರೇ, ಇಮ್ರಾನ್ ರವರೇ, ಮತ್ತೆ ಅಮರ್ ರವರೇ, ರಾಮಮೂರ್ತಿ ಅವರೇ, ತಾವೆಲ್ಲರೂ ಕೂಡ ಈ ದಿನ ಮುಷ್ಕರ ಹೂಡಿಕೊಂಡಿದ್ದೀರಿ. ಕಾರಣ ಈಗಾಗಲೇ ನನಗೂ ತಿಳಿದಿದೆ. ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ತಾವೆಲ್ಲರೂ ಕೂಡ ಈ ನಗರದಲ್ಲಿ ನೀರು ಸರಬರಾಜನ್ನು ಮಾಡಿಕೊಳ್ಳುತ್ತಾ ಜನರ ಸೇವೆಯನ್ನ ಮಾಡ್ಕೊಂತ ಬರ್ತಾ ಇದ್ದೀರಿ. ತಮಗೂ ಕೂಡ ಒಂದು ಜೀವನ ನಡೆಸಕ್ಕೆ, ಒಂದು ಒಳ್ಳೆಯ ಜೀವನ ನಡೆಸ್ಬೇಕು ತಾವುಗಳು ಕೂಡ. ನಿಮಗೂ ಕೂಡ ಮಕ್ಕಳಿದ್ದಾರೆ, ಸಂಸಾರ ಇದೆ, ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸವನ್ನು ಕೊಡಬೇಕು ಅನ್ನೋ ಜವಾಬ್ದಾರಿ ತಮ್ಮ ತಮ್ಮ ಮೇಲಿದೆ. ಈಗಾಗಲೇ ತಾವೇ ಬರ್ಕೊಂಡಿರೋ ಹಾಗೆ ಅನೇಕರಿಗೆ ಬಿ ಪಿ, ಶುಗರ್ ಎಲ್ಲ ಬಂದಿದೆ. ಜೀವನದ ಒತ್ತಡ ನಿಮಗೂ ಹೆಚ್ಚಾಗಿದೆ. ಈಗಾಗಲೇ ನಿಮ್ಮ ಕುಮಾರ್ ಅವರು ಅನೇಕ ವಿಚಾರಗಳನ್ನ ನನ್ನ ಗಮನಕ್ಕೆ ತಂದಿದ್ದಾರೆ. ಸರ್ಕಾರ ನಮ್ಮದೇ ಇದೆ. ಈ ಹಿಂದೆ ಬೇರೆ ಸರ್ಕಾರದವರು ತಮಗೆಲ್ಲ ಭರವಸೆಯನ್ನು ಕೊಟ್ಟಿದ್ದಾರೆ, ಆದ್ರೆ ಆ ಭರವಸೆಗಳು ಈಡೇರಿಲ್ಲ.
ತಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಮತ್ತೆ ತಾವೇ ಹೇಳ್ಕೊಳ್ತಿರುವ ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಾಯಕರಾದಂಥ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ಹಿಂದೆ ಏನ್ ಪೌರ ಕಾರ್ಮಿಕರಿಗೆ ಖಾಯಂ ನೇಮಕಾತಿ ಮಾಡಿದ್ರು, ನೇರ ನೇಮಕಾತಿ ಅಡಿಯಲ್ಲಿ ಸುಮಾರು ಎರಡು ಬಾರಿ, ಎರಡು ಹಂತದಲ್ಲಿ ಸುಮಾರು ಮೂರು ಬಾರಿ, ಮೂರು ಹಂತದಲ್ಲಿ ಸುಮಾರು ಇನ್ನೂರು ಜನಕ್ಕೆ ಖಾಯಂ ಕೆಲಸವನ್ನ ಕೊಡಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವರಿಗೆ ಶ್ಲಾಘನೆ ಮಾಡಬೇಕಾಗ್ತದೆ. ಅವರ ದೊಡ್ಡ ಗುಣ. ಅವರು ಬಡವರ ಪರವಾಗಿ, ಕೂಲಿ ಕಾರ್ಮಿಕರ ಪರವಾಗಿ, ಪೌರ ಕಾರ್ಮಿಕರ ಪರವಾಗಿ ಅವ್ರಿಗೂ ಕೂಡ ಮನಸ್ಸಲ್ಲಿ ನೋವಿದೆ. ಎಲ್ಲರಿಗೂ ಕೂಡ ಒಂದು ಸಮಾನತೆಯ ಬದುಕನ್ನ ಕಲ್ಪಿಸಿಕೊಡುವಂತ ಒಂದು ಕಿಚ್ಚಿದೆ. ನಾನು ಮಾನ್ಯ ಸಚಿವರಲ್ಲಿ ಮನವಿ ಮಾಡಿಕೊಡ್ತೇನೆ, ತಾವೇನು ಮನವಿ ಪತ್ರವನ್ನ ಕೊಟ್ಟಿದ್ದೀರ ಅದರ ಬಗ್ಗೆ ಅವರ ಗಮನ ಹರಿಸಿ ನಾಳೆ ಅವರು ಬರ್ ಬರ್ತಾ ಇದ್ದಾರೆ. ಅವರು ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ನಾಳೆ ಅವರು ತಮ್ಮನ್ನು ತಮ್ಮಲ್ಲಿ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅವರು ಅವರ ಗಮನ ಹರಿಸಿ ಏನು ಅವರ ಬರಪರ ಕಾರ್ಯವನ್ನು ಹೊಂದಿರುವಂಥವ್ರು, ನನಗೆ ಭರವಸೆ ಇದೆ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ತಮ್ಮ ಏನ್ ಕಷ್ಟ ಸಂಕಷ್ಟಗಳಿದ್ದಾವೆ ಅದನ್ನೆಲ್ಲ ದೂರ ಮಾಡಿ ಈ ನೇರ ನೇಮಕಾತಿ ಮತ್ತು ನೇರ ಪಾವತಿ ಮಾಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಅದಕ್ಕೆ ಆದಂಥ ಮಾನದಂಡ ಮತ್ತೆ ತಾಂತ್ರಿಕ ಅಂಶಗಳು ಕೂಡ ಇರ್ತವೆ. ಅದನ್ನೆಲ್ಲ ಯಾವ ರೀತಿ ಅವರು ನೆರವೇರಿಸಬೇಕು ಅದನ್ನೆಲ್ಲ ಕೂಲಂಕುಷವಾಗಿ ತಿಳ್ಕೊಂಡು ನಿಮ್ಮ ಈ ಕಷ್ಟವನ್ನ ಪರಿಹರಿಸುವಲ್ಲಿ ಅವರ ಗಮನ ಹರಿಸುವಂತ ಕೆಲಸ ನಾನು ನನ್ನ ಹತ್ರ ಮಾಡ್ತೇನೆ. ತಮ್ಮ ಕಷ್ಟ ನಾನೀಗಾಗಲೇ ಆಲಿಸಿದ್ದೇನೆ. ತಾವಿಲ್ಲದೆ ಈ ನಗರದಲ್ಲಿ ಯಾರಿಗೂ ನೀರು ಸಿಗಲ್ಲ, ಅದೆಲ್ಲರಿಗೂ ಗೊತ್ತಿದೆ. ಆದ್ರಿಂದ ಈಗಾಗಲೇ ಅನೇಕ ಜಾತ್ರೆಗಳು, ರಂಜಾನ್ ಹಬ್ಬ, ಬೇರೆ ಬೇರೆ ಹಬ್ಬಗಳು ಕೂಡ ಹತ್ರ ಇದಾವೆ. ಎಲ್ಲರಿಗೂ ಕೂಡ ನೀರಿನ ಅವಶ್ಯಕತೆ ಇದೆ. ನೀರಿಲ್ಲದೆ ಯಾವ ಕೆಲಸನೂ ಆಗಲ್ಲ, ಆರಾಧನೆನೂ ಆಗಲ್ಲ, ಪ್ರಾರ್ಥನೆನೂ ಆಗಲ್ಲ, ನಮಾಜು ಆಗಲ್ಲ. ನೀರೆಲ್ಲರಿಗೂ ಕೂಡ ಅತ್ಯವಶ್ಯಕ. ನೀರಿಲ್ಲದೆ ಜೀವನ ನಡೆಸುವಂಥದ್ದು ತುಂಬಾ ಕಷ್ಟ. ತಾವು ಆ ನೀರನ್ನ ಕೊಡಿಸುವಂತ ಜವಾಬ್ದಾರಿನ ವಹಿಸ್ಕೊಂಡಿರುವಂತ ದೊಡ್ಡ ಮನುಷ್ಯರು ಅಂತ ನಾನಾದ್ರೂ ಕೂಡ ಭಾವಿಸ್ತೇನೆ. ಯಾಕಂದ್ರೆ ತಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ. ಅದೇ ರೀತಿ ಬೇರೆಯವರ ಜವಾಬ್ದಾರಿಯೂ ಕೂಡ ಇದೆ. ನಿಮ್ಮ ಕಷ್ಟ ಪರಿಹರಿಸುವಂತ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಆದ್ರಿಂದ ಸರ್ಕಾರದ ಗಮನ ಹರಿಸುವಲ್ಲಿ ನಾನು ಕೂಡ ನನ್ನ ಎಲ್ಲ ಪ್ರಯತ್ನಗಳನ್ನ ಹಾಕ್ತೇನೆ. ಸನ್ಮಾನ್ಯ ಜಿಲ್ಲಾ ಸಚಿವರಲ್ಲಿ ಮತ್ತೆ ಬೇರೆ ಇದಕ್ಕೆ ಸಂಬಂಧಪಟ್ಟಂತ ಮಂತ್ರಿಗಳಲ್ಲಿ ಮತ್ತು ಎಲ್ಲರೂ ಕೂಡ ನಾನು ಮನವಿ ಮಾಡು ಮಾಡಿಕೊಡ್ತೇನೆ ಮತ್ತೆ ಇದು ಮನವರಿಕೆ ಮಾಡಿಕೊಡ್ತೇನೆ. ಈ ರೀತಿ ತಮ್ಮ ಕಷ್ಟಗಳು ಏನಿದಾವೆ, ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ, ತಮಗೆಲ್ಲ ಏನು ಅನಾನುಕೂಲತೆ ಆಗಿದೆ, ಕಷ್ಟ ಹೇಗಿದೆ, ಅದನ್ನೆಲ್ಲ ಪರಿಸರ ಪರಿಹರಿಸೋದಿಕ್ಕೆ ಏನ್ ತಾವು ಹೇಳಿದ್ರಿ, ಸಮಾನ ಕೆಲಸಕ್ಕಾಗಿ ಸಮಾನ ವೇತನ, ಅದನ್ನ ಕೂಡ ಅವರ ಗಮನ ಹರಿಸಿ ತಮ್ಮ ಕಷ್ಟಗಳನ್ನ ಪರಿಹರಿಸುವ ನಿಟ್ಟಿನಲ್ಲಿ ನಾನು ಪ್ರಯತ್ನ ಹಾಕ್ತೇನೆ ಅಂತ ಈ ಮೂಲಕ ತಮ್ಮಲ್ಲಿ ಹೇಳ್ಕೊಳ್ಳಕ್ಕೆ ಬಯಸ್ತೇನೆ.
ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ, ತಮ್ಮ ಕಷ್ಟ ದೇವರು ನಿವಾರಿಸಲಿ, ಎಲ್ಲರೂ ಕೂಡ ಒಳ್ಳೆಯ ಜೀವನ, ಎಲ್ಲರೂ ಕೂಡ ಒಂದು ಒಳ್ಳೆಯ ಸಂಸಾರ, ಒಂದು ನೆಮ್ಮದಿಯ ಸಂಸಾರ ನಡೆಸುವಂಥದ್ದು ಒಂದು ಜೀವನ. ಆದ್ರಿಂದ ತಾವು ಕೂಡ ಅನೇಕ ಶ್ರಮ ಹಾಕ್ತೀರ, ಪರಿಶ್ರಮ ಹಾಕ್ತೀರಾ. ಅರ್ಧ ಅರ್ಧ ರಾತ್ರಿಯಲ್ಲಿ ಹೋಗ್ಬಿಟ್ಟು ಎಲ್ಲರ ಮನೆಗೆಲ್ಲ ನೀರು ಬಿಟ್ಟು ಎಲ್ಲರಿಗೂ ನೀರು ಕುಡಿಸುವಂತ ಕೆಲಸ ಮಾಡ್ತೀರಾ. ತಮ್ಮ ಕಷ್ಟವನ್ನ ದೇವರು ಪರಿಹರಿಸಲಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂದರೆ ಅವ್ರ ಕಷ್ಟ ಹೇಳೋದಕ್ಕಾಗಲ್ಲ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರ ಯಾವಾಗ ಬಂದರೂ ಕೂಡ ಬಡವ್ರ ಪರವಾಗಿ ನಿಲ್ತಾ ಇದೆ. ಹಿಂದೆನೂ ಕೂಡ ಸಾಕಷ್ಟು ನೌಕರರಿಗೆ ಉದ್ಯೋಗನ ಕಾಯಂ ಮಾಡಿದೆ. ಅದೇ ರೀತಿ ನಿಮಗೂ ಕೂಡ ಕಾಯಂ ಮಾಡುತ್ತೆ ಅಂತ ನಾನಾದ್ರು ನಂಬ್ತಾ ನನಗೆ ಇಲ್ಲಿ ಕರೆಸಿ ಎರಡು ಮಾತಲ್ಲೂ ಮಾತನಾಡಲು ಅವಕಾಶ ಮಾಡಿಕೊಟ್ಟ.
ಈ ದಿನ ನಗರ ಪಾಲಿಕೆ ಆವರಣದಲ್ಲಿ ವಾಲ್ಮನ್ಗಳು, ವಾಟರ್ಮನ್ಗಳು ಸುಮಾರು ಇನ್ನೂರ ಹತ್ತು ಜನ ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ ಕೂಡ ಅವರು ಸೇವೆ ಮಾಡ್ಕೊಂತ ಬರ್ತಾ ಇದ್ದಾರೆ. ಅವರು ಅವರ ಕೆಲಸಕ್ಕೆ ಒಂದು ಕಾಯಮಾಗಿ ನೇಮಕ ಮಾಡೋದಕ್ಕೆ ಈ ದಿನ ಮುಷ್ಕರವನ್ನು ಹೂಡಿದ್ದಾರೆ. ಈ ಹಿಂದೆಯೂ ಕೂಡ ಅವರು ಮುಷ್ಕರವನ್ನು ಮಾಡಿದ್ರು. ಹಿಂದೆ ಇದ್ದಂಥ ಸರ್ಕಾರಗಳು ಅವರಿಗೆ ಆ ಮಾತನ್ನು ಕೊಟ್ಟಿತ್ತು, ನಿಮ್ಮನ್ನ ಕಾಯಮಾಗಿ ನೇಮಕ ಮಾಡ್ತೇವೆ ಅಂತ ಹೇಳಿ. ಆದ್ರೆ ಅದು ಈಡೇರಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಬಡವರ ಪರ ಪಕ್ಷವನ್ನ, ಬಡವರ ಪರ ಯೋಜನೆಗಳನ್ನ ಕೊಡ್ತಾ, ಐದು ಗ್ಯಾರಂಟಿಗಳನ್ನ ಕೊಡ್ತಾ ಏನ್ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಸನ್ಮಾನ್ಯ ಗೃಹ ಸಚಿವರಾದಂತ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಈ ಹಿಂದೆ ಮೂರು ಹಂತದಲ್ಲಿ ಸುಮಾರು ಇನ್ನೂರು ಜನರಿಗೆ ಕಾಯಂ ಉದ್ಯೋಗವನ್ನ ಒದಗಿಸಿಕೊಟ್ಟಿದ್ದಾರೆ ಇದೇ ಮಹಾನಗರ ಪಾಲಿಕೆಯಲ್ಲಿ. ಅದೇ ರೀತಿ ಈ ಮುಷ್ಕರ ನಿರತ ಈ ವಾಟರ್ಮನ್ ಮತ್ತು ವಾಲ್ಮನ್ಗಳು ಅವರ ಬೇಡಿಕೆಯೂ ಅದೇ, ಯಾವ ರೀತಿ ಪರಮೇಶ್ವರ್ ಸಾಹೇಬರು ಅವ್ರಿಗೂ ಕಾಯಂ ಮಾಡಿಸಿದ್ರೆ ನಮಗೂ ಮಾಡ್ಕೊಡ್ಲಿ ಅಂತ ಹೇಳಿ. ಅದರಿಂದ ಸನ್ಮಾನ್ಯ ಬಡವರ ಕಾಳಜಿ ಅಂತ ಉಳ್ಳವಂತ ನಮ್ಮ ಮಂತ್ರಿಗಳು ಪರಮೇಶ್ವರ್ ಸಾಹೇಬರು ಅವರ ಗಮನಕ್ಕೆ ನಾನು ನಿಮ್ಮ ಮನವಿಯನ್ನ ತರ್ತೇನೆ, ಮತ್ತೆ ನಿಮ್ಮ ಕಷ್ಟವನ್ನ ನಿವಾರಿಸಲು ನಾನು ಕೂಡ ಅವರಲ್ಲಿ ಮನವಿ ಮಾಡ್ಕೊಂತೆ ಅಂತ ಈಗ ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೇನೆ. ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರುಗಳಂತ ಪರಮೇಶ್ವರ್ ಸಾಹೇಬರು ಮತ್ತು ರಾಜಣ್ಣ ಅವರು, ಜಯಚಂದ್ರ ಯಾರು ಎಲ್ಲ ಜಿಲ್ಲೆಯ ಶಾಸಕ ಬಂಧುಗಳು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಅವರು ಭೇಟಿ ಮಾಡಿ ಇವರ ಕಷ್ಟವನ್ನು ನಿವಾರಿಸುವಲ್ಲಿ ಪ್ರಯತ್ನ ಆಗ್ತಾರೆ ಅಂತ ನಂಬಿಕೆಯಿಂದ ನಾನು ಇದನ್ನ ಇವರ ಜೊತೆ ನಿಂತು ಇವರ ಕಷ್ಟವನ್ನ ನಿವಾರಿಸಲು ನನ್ನ ನಮ್ ನಮ್ ಕಡೆಯಿಂದ ಏನ್ ಪ್ರಯತ್ನ ಆಗುತ್ತೆ ಅದನ್ನ ಮಾಡ್ತೇನೆ ಅಂತ ಹೇಳಕ್ ಬಯಸ್ತೇನೆ. ಈ ರೀತಿಯ ಸಮಸ್ಯೆಗಳನ್ನ ಸರ್ಕಾರ ಈಗಾಗಲೇ ಬಗೆಹರಿಸಿದೆ.
ಸರ್ಕಾರ ಭರವಸೆ
ಈ ಹಿಂದಿನೂ ಕಾಂಗ್ರೆಸ್ ಸರ್ಕಾರ ಬಗೆಹರಿಸ್ಕೊಂತಾನೆ ಬರ್ತಾ ಇದೆ. ಇದ್ಯಾವ್ದು ಹೊಸ ಸಮಸ್ಯೆ ಏನಲ್ಲ, ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿದೆ. ಇದನ್ನ ಬಗೆಹರಿಸಲ್ಲ ಅಂತ ನಂಗಿದ್ರೆ ಈಗ ಇನ್ನೂರ ಹತ್ತು ಜನ ಇನ್ನೂರು ಜನಕ್ಕೆ ಮೂರು ಹಂತದಲ್ಲಿ ಯಾವ ರೀತಿ ಕಾಯಂ ಆಗಿ ಉದ್ಯೋಗನ ಕೊಡಿಸಿದ್ದಾರೆ, ಅದು ಬಗೆಹರಿಸಿದೆಯಲ್ಲ. ಅವತ್ತು ಕೂಡ ಮುಷ್ಕರ ನಿರತರಿಗೆ ಜ ಒಂದು ಭರವಸೆಯನ್ನು ಕೊಟ್ಟು ಅದನ್ನ ಈಡೇರಿಸಿದ್ದಾರೆ. ಇದು ಕೂಡ ಹಾಗೆ ಈಡೇರಿಸ್ತಾರೆ.
ಜನರಿಗೆ ಸಮ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ.
ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇರೋದ್ರಿಂದಲೇ ನಾವು ಕೂಡ ಇಲ್ಲಿ ಬಂದಿರೋದು, ಅವರಲ್ಲಿ ಮನವಿ ಮಾಡ್ಕೊಳ್ಳೋದಿಕ್ಕೆ. ಸಾಹೇಬ್ರು ಕೂಡ ಬರ್ತಾರೆ, ಆ ಸಂಬಂಧಪಟ್ಟವ್ರಿಗೆ ಮಾತಾಡಿ ಈ ಬಗ್ಗೆ ಈ ಸಮಸ್ಯೆನ ಬಗೆಹರಿಸ್ತಾರೆ.